ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಹಿರಿಯ ಅಧಿಕಾರಿಯ ಕಿರುಕುಳವೇ ಪೊಲೀಸ್ ಪರಶುರಾಮ್ ಹಠಾತ್ ಸಾವಿಗೆ ಕಾರಣ: ಕೆಲ್ಲಂಬಳ್ಳಿ ಸೋಮನಾಯಕ ಆರೋಪ. ಚಾಮರಾಜನಗರ: ಹಿರಿಯ ಪೊಲೀಸ್ ಅಧಿಕಾರಿಯ ಕಿರುಕುಳ ಹಾಗೂ ಎಡೆಬಿಡದ ಕೆಲಸದ ಒತ್ತಡದಿಂದ ಮಾನಸಿಕ ಖಿನ್ನತೆಗೆ ಒಳಗಾಗಿದ್ದ ಜಿಲ್ಲೆಯ ಹನೂರು ತಾಲೂಕಿನ ರಾಮಾಪುರ ಪೊಲೀಸ್ ಠಾಣೆಯ ಗುಪ್ತಚರ ವಿಭಾಗದ ಪೇದೆ ಪರಶುರಾಮ್ ರೇ ಹಠಾತ್ ಹೃದಯಾಘಾತದಿಂದ ಮೃತರಾಗಲು ಕಾರಣವಾಗಿದೆ ಎಂದು ನಾಯಕ ಜನಾಂಗದ ಮುಖಂಡ ಕೆಲ್ಲಂಬಳ್ಳಿ ಸೋಮನಾಯಕ ಆರೋಪಿಸಿದ್ದಾರೆ. ಪೊಲೀಸ್ ಇಲಾಖೆಯ ಗುಪ್ತಚರ ವಿಭಾಗದ ಪೇದೆ ಪರಶುರಾಮ್ ರವರ ಅಕಾಲಿಕ ಸಾವಿಗೆ ಇಲಾಖೆಯ ಹಿರಿಯ ಅಧಿಕಾರಿಗಳು ಕಾರಣವಾಗಿರುವ ಹಿನ್ನೆಲೆಯಲ್ಲಿ ಕಿರುಕುಳ ನೀಡಿರುವ ಅಧಿಕಾರಿಯ ವಿರುದ್ಧ ಶಿಸ್ತು ಕ್ರಮ ಜರುಗಿಸಿ, ಮೃತನ ಕುಟುಂಬಸ್ಥರಿಗೆ ಹೆಚ್ಚಿನ ರೀತಿಯಲ್ಲಿ ಪರಿಹಾರ ನೀಡುವ ಜೊತೆಗೆ ಅನುಕಂಪದ ಆಧಾರ ಮೇಲೆ ಖಾಯಂ ಕೆಲಸ ನೀಡಲಿ ಎಂದು ಆಗ್ರಹಿಸಿದ್ದಾರೆ. ವರದಿ: ಮಣಿಕಂಠ ನಾಯ್ಕ್, ಚಾಮರಾಜನಗರ.
ರಾಮಾಪುರ ಪೊಲೀಸ್ ಸ್ಟೇಷನ್ ಸೇರಿದಂಗೆ ರಾಮಾಪುರ ಸ್ಟೇಷನ್ಲಿ ಸುಮಾರು ಒಂದು ಐದಾರು ವರ್ಷಗಳ ಕಾಲ ಐದಾರು ವರ್ಷ ಕಾಲ ಕಾಲದಿಂದ ಪೊಲೀಸ್ ಪೇದೆಯಾಗಿ ಕೆಲಸ ಮಾಡ್ತಿದ್ದು. ರಾಯಚೂರು ಡಿಸ್ಟ್ರಿಕ್ಟ್ನವರಾಗಿತ್ತು. ಅವ ಆತ ಇಲ್ಲಿ ಬಂದು ಪೊಲೀಸ್ ಆಗಿ ಕೆಲಸ ಮಾಡ್ತಿ ಮಾಡ್ತಿದ್ದು ಸರಿ ಅಷ್ಟೇ. ಆದರೆ ಅವನು ವೃತ್ತಿಯಲ್ಲಿ ಕೆಲಸ ಮಾಡೋದ್ರಲ್ಲಿ ಯಾವುದೇ ಕೆಲಸ ಕಾರ್ಯಗಳನ್ನು ಹೇಳಿದ್ರೆ, ಪೊಲೀಸ್ ಇಲಾಖೆಯವರು ಅವರ ಅಧಿಕಾರ ಮೇಲೆ ಅಧಿಕಾರಿಗಳು ಹೇಳಿದ್ರೆ ಅದನ್ನು ಮಾಡಬೇಕಾದ್ದು ಅವ್ರ ಕರ್ತವ್ಯ ಇರ್ತದೆ. ಅದನ್ನು ನಾವು ಸ್ವಾಗತ ಮಾಡ್ತೇವೆ. ಬಟ್ ಆದರೆ ಇವತ್ತು ಅವನು ಹಾರ್ಟ್ ಅಟ್ಯಾಕ್ ಆಗಿ ಏನು ಸತ್ತಿದ್ದಾನೆ ಅಂತ ಹೇಳ್ತಾರೆ, ಆ ಬಡವನ ಮಗ ಹಾರ್ಟ್ ಅಟ್ಯಾಕ್ ಆಗಿ ಸತ್ತಿದ್ದಾನೆ ಅಂತ ಏನು ಹೇಳ್ತಾರೆ, ಅದು ನಿಜವಾಗೂ ವಿಷಾದನೆಯ ಸಂಗತಿ. ಯಾಕೆ ಅಂತಂದರೆ ಮೇಲಧಿಕಾರಿಗಳು ಅವನ್ನ ಒತ್ತಡಕ್ಕೆ, ಮೇಲಧಿಕಾರಿಗಳ ಒತ್ತಡಕ್ಕೆ, ಅವ್ರ ಕಿರುಕುಳ, ಅವರು ಏನು ಆ ಹಣ ವಸೂಲು ಮಾಡೋ ದಂಧೆ ಇದೆಯಲ್ಲ, ಆ ದಂಧೆಯಿಂದಾಡಿ ಇದು ಸಾವು ಬಂದಿದೆ ಅಂತೇಳಿ ಮೇಲ್ನೋಟಕ್ಕೆ ಕಂಡು ಬಂದಿದೆ. ಅದರಿಂದ ಸಮಗ್ರ ತನಿಖೆ ಆಗಬೇಕು, ಅವನ ನ್ಯಾಯ ಅವನಿಗೆ ನ್ಯಾಯ ದೊರಕಬೇಕು. ಆ ಬಡವ ಬಡವನ ಮಗನಾಗಿದ್ಕೊಂಡು, ಅವನ ತಂದೆ ಇಲ್ಲದೆ ಮಗನಾಗಿದ್ಕೊಂಡು, ಅವನಿಗೆ ಈ ಅವ ಇವನೇ ಗತಿಯಾಗಿದ್ದದೆ, ಆ ಮನೆಗೆ ಗತಿಯಾಗಿದ್ದು, ಅವನಿಗೆ ಈಗ ಅನ್ಯಾಯ ಆಗಿರೋದನ್ನು ನೋಡಿದಾಗ, ಅವ್ರ ಮನೆಗೆ ಅನ್ಯಾಯ ಆಗಿರೋದು ನೋಡಿದಾಗ ಭಾಳ ವಿಷಾದನೆಯ ಸಂಗತಿ. ಈ ರಾಜ್ಯದಲ್ಲಿ ಈ ಈ ಥರ ಯಾವುದೇ ಕಾರಣಕ್ಕೂ ಮರುಕಳಿಸಬಾರ್ದು ಅಂತೇಳಿ ನನ್ನ ಒತ್ತಾಯ. ಮೇಲಧಿಕಾರಿಗಳ ಮೇಲೆ ವಿಚಾರಣೆ ಕೂಡಲೇ ಆಗಬೇಕು, ಅವನ ನ್ಯಾಯ ದೊರಕಬೇಕು. ಸರ್ಕಾರ ಏನು ಇವತ್ತೆಲ್ಲ ಏನು ಹಣ ಬಿಡುಗಡೆ ಮಾಡಬೇಕು ಅಂದರೆ ಅದನ್ನ ಕೂಡಲೇ ಬಿಡುಗಡೆ ಮಾಡಬೇಕು ಅಂತಂತೇಳಿ ಒತ್ತಾಯ ಮಾಡ್ತೇನೆ. ನಾನು ಕೆಲ್ಲಂಬಳ್ಳಿ ಸೋಮನಾಯಕ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.